ಕಣ್ಣು ಬ್ಲರ್ ಆಗಿ ಬಂದ್ರೆ ಅಂದ್ರೆ ಕಣ್ಣಿನ ಕೇಂದ್ರ ಭಾಗ ಅಫೆಕ್ಟ್ ಆಗಿದೆ ಅಂತ. Eighty to ninety percent of the time laser ಅಲ್ಲೇ ಈ ಹೊಸ ರಕ್ತನಾಳಗಳು ಕರಗುತ್ತೆ. ಲೇಸರ್ ಚಿಕಿತ್ಸೆನ ಯಾವಾಗ ಮಾಡ್ತೀವಿ ಅಂದ್ರೆ ಹೊಸ ಕಣ್ಣಲ್ಲಿ ಹೊಸ ರಕ್ತನಾಳಗಳು ಬೆಳ್ಕೊಂಡ್ರೆ ಲೇಸರ್ ಚಿಕಿತ್ಸೆ ಮಾಡ್ತೀವಿ. ಒಂದ್ಸಲ ದೃಷ್ಟಿ ಎಫೆಕ್ಟ್ ಆದ್ರೆ ಅದು ಪೇಷಂಟ್ ಒಬ್ಬರಿಗೆ ಅಲ್ಲ, ಜೊತೆಲಿರೋ ಕೇರ್ ಟೇಕರ್ಸ್ ಎಲ್ರಿಗೂ ಸಮಸ್ಯೆಗಳಾಗುತ್ತೆ. ಮತ್ತೆ ಹೆಲ್ದಿ ಲೈಫ್ ಸ್ಟೈಲ್ ತುಂಬಾ ಇಂಪಾರ್ಟೆಂಟ್. ಸ್ಕ್ರೀನ್ ಟೈಮ್ ಆಪ್ಟಿಮಮ್ ಆಗಿರ್ಬೇಕು. ಎಲ್ರಿಗೂ ನಮಸ್ಕಾರ, healthmadhyama ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ಹೆಸರು ಡಾಕ್ಟರ್ ಪೂರ್ಣಚಂದ್ರ ಅಂತ. ನಾನು Narayana Nethralaya ದ ರೆಟಿನಾ ವಿಭಾಗದಲ್ಲಿ ಕೆಲಸ ಮಾಡ್ತೀನಿ. ಲೇಸರ್ ಚಿಕಿತ್ಸೆನ ಯಾವಾಗ ಮಾಡ್ತೀವಿ ಅಂದ್ರೆ ಹೊಸ ಕಣ್ಣಲ್ಲಿ ಹೊಸ ರಕ್ತನಾಳಗಳು ಬೆಳ್ಕೊಂಡ್ರೆ ಲೇಸರ್ ಚಿಕಿತ್ಸೆ ಮಾಡ್ತೀವಿ. ಈ ಕಣ್ಣಿನ ರಕ್ತನಾಳಗಳು ಕಣ್ಣಿನ ಕೇಂದ್ರ ಭಾಗದಲ್ಲಿ ಬೆಳೆದ್ರೆ ಬಾಹ್ಯ ಭಾಗದಲ್ಲಿ ಬೆಳೀತಾ ಇರುತ್ತದು. ಅಲ್ಲಿ ಬೆಳೀತಾ ಇರ್ಬೇಕಾದ್ರೆ ಪೇಷಂಟ್ಗೆ ಏನೋ ಸಿಂಪ್ಟಮ್ಸ್ ಬರಲ್ಲ. ಈಗ ಸುಮ್ಮನೆ ಏನೋ ಬೇರೆ ಚೆಕಪ್ಗೆ ಅಂತ ಬಂದಿರ್ತಾರೆ ಕನ್ನಡಕ ತಗೊಳಕ್ಕೆ ಅಂತ. ಅವಾಗ ನಾವು ಡೈಲೇಟ್ ಮಾಡಿದಾಗ ಗೊತ್ತಾಗುತ್ತೆ ಈ ಥರ ಹೊಸ ರಕ್ತನಾಳಗಳು ಬೆಳ್ಕೊಂಡಿದೆ ಅಂತ. ಆ ಹಂತದಲ್ಲಿದ್ರೆ ಲೇಸರ್ ಚಿಕಿತ್ಸೆ ಶಸ್ತ್ರಚಿಕಿತ್ಸೆನ ಮಾಡ್ತೀವಿ. ಅದಕ್ಕೆ eighty to ninety percent of the time laser ಅಲ್ಲೇ ಈ ಹೊಸ ರಕ್ತನಾಳಗಳು ಕರಗುತ್ತೆ. ಅದೇನಾದ್ರು ಕರಗ್ಲಿಲ್ಲ ಅಂತಂದ್ರೆ ಆಮೇಲೆ ಅದು ಅದಕ್ಕೆ ನಾನು ಹೇಳ್ದಂಗೆ ಶಸ್ತ್ರಚಿಕಿತ್ಸೆ ಮಾಡ್ಬೇಕಾಗಿ ಬರುತ್ತೆ. ಅದು ಬ್ಲೀಡಿಂಗ್ ಕಂಟಿನ್ಯೂ ಆಗ್ತಾ ಇದೆ ಅಥವಾ ನರ ಅದ್ರ ಭಾಗದಿಂದ ಬೇರ್ಪಡ್ತಾ ಇದ್ರೆ ಅದು ಲೇಸರ್ ಶಸ್ತ್ರಚಿಕಿತ್ಸೆ. ಅವರು ಕಣ್ಣು ಬ್ಲರ್ ಆಗಿ ಬಂದ್ರೆ ಅಂದ್ರೆ ಕಣ್ಣಿನ ಕೇಂದ್ರ ಭಾಗ ಅಫೆಕ್ಟ್ ಆಗಿದೆ ಅಂತ. ಅವಾಗ ಅದ್ರಲ್ಲಿ ಏನಾದ್ರು ಕಣ್ಣಿನ ನರದಲ್ಲಿ ಊತ ಇದ್ರೆ ಅವಾಗ ನಾವು ಇಂಜೆಕ್ಷನ್ಸ್ನ ಕೊಡ್ತೀವಿ. ನಾನು ಹೇಳ್ದಂಗೆ ಡಯಾಬಿಟಿಕ್ ರೆಟಿನೋಪತಿಗೆ ಮೂಲ ಕಾರಣ ಡಯಾಬಿಟಿಸ್ನ ಡಯಾಬಿಟಿಸ್ನ ಕಂಟ್ರೋಲ್ ಇಟ್ಕೋಬೇಕು. ಆಬ್ವಿಯಸ್ಲಿ ನೀವು ನಿಮ್ಮ ಫಿಸಿಷಿಯನ್ ನಿಮಗೆ ಸಜೆಸ್ಟ್ ಮಾಡಿರ್ತಾರೆ ನೀವು ಟ್ಯಾಬ್ಲೆಟ್ಸ್ ತಗೊಳ್ಬೇಕು, ಇನ್ಸುಲಿನ್ ಅದೆಲ್ಲ ಇರುತ್ತೆ ಅಂತ. ಬಟ್ ನಾನು ಒಂದು ಹೇಳ್ದಂಗೆ ನಮ್ಮ ಫೌಂಡರ್ ಚೇರ್ಮನ್ ಭುಜಂಗ್ ಶೆಟ್ಟಿ ಅವರು ಯಾವಾಗಲೂ ಹೇಳೋರು, ಸೊ ನಿಮ್ಗೆ ಆಹಾರ ಪದ್ಧತಿ ತುಂಬಾ ಮುಖ್ಯ. ಈ ಆಹಾರ ಪದ್ಧತಿನ ಫಾಲೋ ಮಾಡಿದ್ರೆ ನಿಮ್ಗೆ ಆದಷ್ಟು ನಿಮ್ಗೆ ಈ ಕಣ್ಣಿನ ನರ ಅಲ್ಲ ಬೇರೆ ಅಂಗಾಂಗಗಳಿಗೆ diabetes ಇಂದ ಆಗುವಂಥ ದುಷ್ಪರಿಣಾಮವನ್ನ ಒಂದು ಹಂತಕ್ಕೆ ತಡೆಗಟ್ಬೋದು. ಸೊ ಮೋಸ್ಟ್ ಏನಂತಂದ್ರೆ ರೆಗ್ಯುಲರ್ ವಾಕ್ ಮಾಡ್ಬೇಕು ಅದು ಅವರು, ಆಯ್ತಾ. ಅಂದ್ರೆ ನಮ್ಗೆ ಏನು ಎಕ್ಸೆಸ್ ಶುಗರ್ ಇರೋದು ಆದಷ್ಟು ನಿಮ್ಗೆ ಎಕ್ಸಸೈಸಸ್ ನಲ್ಲೇ ಕರಗಿಸ್ಬೇಕು. ನಮ್ಗೆ ಆದಷ್ಟು ಟ್ಯಾಬ್ಲೆಟ್ಸ್ ಮೇಲೆ ಇಂಜೆಕ್ಷನ್ಸ್ ಮೇಲೆ ಡಿಪೆಂಡ್ ಆಗೋಕೆ ಹೋಗ್ಬಾರ್ದು. ಮತ್ತೆ ಊಟದಲ್ಲಿ ಬ್ಯಾಲೆನ್ಸ್ ಡಯಟ್ ಅಂತ ತಗೊಳ್ತೀವಿ. ಬ್ಯಾಲೆನ್ಸ್ ಡಯಟ್ ಅಂದ್ರೆ ಅದರಲ್ಲಿ ಗ್ರೀನ್ ವೆಜಿಟೇಬಲ್ಸ್ ಇರಬೇಕು, ಫೈಬರ್ಸ್ ಕಂಟೆಂಟ್ ಎಲ್ಲ ಚೆನ್ನಾಗಿರ್ಬೇಕು. ಬೇಸಿಕಲಿ ವೆಜಿಟೇಬಲ್ ಕಂಟೆಂಟ್ ಸ್ವಲ್ಪ ಜಾಸ್ತಿ ಇರಬೇಕು ನಿಮ್ಮ ಊಟದಲ್ಲಿ. ಆಬ್ವಿಯಸ್ಲಿ ಅದು ಶುಗರ್ ಕಡಿಮೆ ಇರೋದನ್ನು ಹೇಳೋದೇನು ಬೇಕಾಗಿಲ್ಲ, ಆಬ್ವಿಯಸ್ಲಿ ಶುಗರ್ನ ಕಡಿಮೆ ತಗೊಳ್ಬೇಕಾಗತ್ತೆ. ಜೊತೆಗೆ ಗ್ರೀನ್ ವೆಜಿಟೇಬಲ್ಸ್ ಈ ಥರದ್ದೆಲ್ಲ ತಗೊಳ್ಳೋದ್ರಿಂದ ಡೆಫಿನೆಟ್ಲಿ ಅದು ಶುಗರ್ ಕಂಟ್ರೋಲ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಮತ್ತೆ ರೆಗ್ಯುಲರ್ ಆಗಿ ಶುಗರ್ ಚೆಕ್ ಮಾಡಿಸ್ಕೋಬೇಕು. ಕೆಲವು ಸಲ ಜಸ್ಟ್ ರ್ಯಾಂಡಮ್ ಬ್ಲಡ್ ಶುಗರ್ ಮನೇಲೆ ಚೆಕ್ ಮಾಡ್ಕೊಳ್ದು ಅದರಿಂದ ಕಂಪ್ಲೀಟ್ ಆಗಿ ಗೊತ್ತಾಗ್ದಲ್ಲೇ ಇರ್ಬೋದು. ಆ ಟೈಮಲ್ಲಿ ಎಷ್ಟಿದೆ ಅಂತ ತೋರಿಸುತ್ತೆ. ಬೇರೆ ಬೇರೆ ಟೆಸ್ಟ್ಗಳು ಬರುತ್ತೆ, H B A one C ಅಂತ, ಅಲ್ಲಿ ಒಂದು ತ್ರೀ ಮಂತ್ಸ್ ಅವರೇಜ್ ಗ್ಲೂಕೋಸ್ ಗೊತ್ತಾಗುತ್ತೆ. ಮತ್ತೆ ಇವಾಗೆಲ್ಲ ಕಂಟಿನ್ಯೂಸ್ ಗ್ಲೂಕೋಸ್ ಮಾನಿಟರಿಂಗ್ ಡಿವೈಸಸ್ ಅಂತ ಇರುತ್ತೆ, ಅದನ್ನೆಲ್ಲ ಇಟ್ಕೋಬೇಕು. ಸೊ ಇವೆಲ್ಲ ಲೈಫ್ ಸ್ಟೈಲ್ ಕ್ರಮಗಳನ್ನ ಅಳವಡಿಸ್ಕೊಳ್ಳೋದ್ರಿಂದ ಡೆಫಿನೆಟ್ಲಿ ಇದು ನೀವು ಶುಗರ್ ಕಂಟ್ರೋಲ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ.
ಆಬ್ವಿಯಸ್ಲಿ ನಿದ್ರೆ, ಈಗ ಫಾರ್ ಎಕ್ಸಾಂಪಲ್ ನಾವು ಹೇಳ್ದಂಗೆ ಸ್ಟ್ರೆಸ್ ಲೆವೆಲ್ ಜಾಸ್ತಿ ಆದ್ರೆ ಆಬ್ವಿಯಸ್ಲಿ ನಿಮಗೆ ಶುಗರ್ ವ್ಯತ್ಯಾಸ ಆಗುತ್ತೆ. ಅದರಿಂದ ಇಂಡೈರೆಕ್ಟ್ ಆಗಿ ಕಣ್ಣಿನ ನರ ಅಲ್ಲ, ಬಾಡಿಲಿ ಯಾವುದೇ ಇರೋ ಭಾಗಕ್ಕೂ ಅಫೆಕ್ಟ್ ಆಗ್ಬೋದು. Minimum seven to eight hours ನಿದ್ದೆ ಮಾಡಬೇಕು. ಮತ್ತೆ ತುಂಬಾ ಈ ನಡುವೆ ಫೋನ್ಗೆ ತುಂಬಾ ಅಡಿಕ್ಟ್ ಆಗಿರ್ತೀವಿ ನಾವು ಸ್ಕ್ರೀನ್ ಟೈಮ್ಗೆ. ಅದು ಈಗ ಫೋನು ಸ್ಕ್ರೀನ್ ಟೈಮ್ ಮಾಡಲೇಬೇಕಾಗ್ತದೆ, it's inevitable, it's become part of life. ಈಗ ನಾನೀಗ ಸಡನ್ ಆಗಿ ನೀವು ಫೋನ್ ಬಳಸಬೇಡಿ ಅಂತ ಹೇಳೋಕ್ಕಾಗಲ್ಲ, ಬಟ್ ಆದಷ್ಟು ಸ್ಕ್ರೀನ್ ಟೈಮ್ನ ಅವಾಯ್ಡ್ ಮಾಡಬೇಕು. ಮತ್ತೆ ನೀವು ಊಟ ಮಾಡಿದ್ಮೇಲೆ ಊಟಕ್ಕೂ ನಿದ್ದೆಗೂ ಸ್ವಲ್ಪ ಗ್ಯಾಪ್ ಕೊಡಬೇಕು. ಆದಷ್ಟು ಊಟ ಆದ್ಮೇಲೆ ಮಲ್ಗೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಬ್ರಿಸ್ಕ್ ವಾಕ್ ಅಂತ ಕರಿತೀವಿ, ವಾಕ್ ಹೋಗಿ ಬರಬೇಕು. ಮತ್ತೆ ಮಲ್ಗೋಕ್ಕಿಂತ ಮುಂಚೆ ಫೋನ್ ಇಟ್ಕೊಂಡು ಅದ್ರಲ್ಲಿ ನೋಡ್ಕೊಂಡೆ ನಿದ್ದೆ ಮಾಡೋದು, ಇದೆಲ್ಲ ಕಣ್ಣಿಗೆ ಒಳ್ಳೇದಲ್ಲ. ಕಣ್ಮೇಲೆ ತುಂಬಾ ಸ್ಟ್ರೆಸ್ ಬೀಳುತ್ತೆ. ಮತ್ತೆ ಕಣ್ಣಿನ ಒಂದೇ ಅಲ್ಲ, ಇದಕ್ಕೆ ಇಂಡೈರೆಕ್ಟ್ ದುಷ್ಪರಿಣಾಮ ನೀವು ಬ್ರೈನ್ ಮೇಲೂ ಕೆಲವು ಕೆಮಿಕಲ್ ಇಂಬ್ಯಾಲೆನ್ಸ್ ಆಗಿ ಬೇರೆ ಬೇರೆ ಥರದಂತ ಒಂದು ಏನಂತಾರೆ ಮಾನಸಿಕ ಸಂತುಲತೆ ಸ್ವಲ್ಪ ವ್ಯತ್ಯಾಸ ಆಗೋ ಸಾಧ್ಯತೆಗಳಿರುತ್ತೆ. ಸೊ ಹಾಗಾಗಿ ಗ್ಯಾಡ್ಜೆಟ್ಸ್ ಬಳಕೆನ ಆದಷ್ಟು ಕಡಿಮೆ ಮಾಡ್ಕೋಬೇಕು. ರೆಟಿನಾಗೆ ನಾನು ಹೇಳ್ದಂಗೆ ಇದು ಡೈರೆಕ್ಟ್ ಎಫೆಕ್ಟ್ ಇಲ್ಲ ಸ್ಕ್ರೀನಿಂದ. ಅದರಿಂದಾಗಿ ಡ್ರೈ I syndrome ಅಥವಾ ಡಿಜಿಟಲ್ ಸ್ಟ್ರೈನ್ ಅಂತ ಕರಿತೀವಿ. ಏನಾಗುತ್ತೆ, ನಾವು ಕಂಪ್ಯೂಟರ್ ನೋಡ್ಬೇಕಾದ್ರೆ ಅಥವಾ ಮೊಬೈಲ್ ನೋಡ್ಬೇಕಾದ್ರೆ ನಮ್ದು ಬ್ಲಿಂಕಿಂಗ್ ಫ್ರೀಕ್ವೆನ್ಸಿ ಕಡಿಮೆ ಆಗುತ್ತೆ, ನಮಗೆ ಗೊತ್ತಿಲ್ದಂಗೆ ಆಗುತ್ತೆ ಅದು. ಆ ಬ್ಲಿಂಕ್ ಮಾಡೋದಂದ್ರೆ ನಾವು ಕಣ್ಣ ರೆಪ್ಪೆ ನಾವು ಮಿಟುಕಿಸ್ತಾ ಇರ್ಬೇಕು ಅದು ಕಾನ್ಸ್ಟೆಂಟ್ ಆಗಿ. ಅದು ಕಡಿಮೆ ಆದಾಗ ಏನಾಗುತ್ತೆ, ಕಣ್ಣಿನ ಸರ್ಫೇಸ್ ಮೇಲಿರುವಂಥ ವಾಟರ್ ಅದಾಗದೇ ಎವಾಪ್ರೇಟ್ ಆಗ್ತಾ ಹೋಗುತ್ತೆ. ಅದು ಎವಾಪ್ರೇಟ್ ಆದಾಗ ಏನಾಗುತ್ತೆ, ಡ್ರೈನೆಸ್ ಕ್ರಿಯೇಟ್ ಆಗುತ್ತೆ. ಅದರಿಂದಾಗಿ ಡ್ರೈ ಐಸ್ ಆಗೋದು, ಡಿಜಿಟಲ್ ಸ್ಟ್ರೈನ್ ಆಗೋದು, ಕಣ್ಣೇನೋ ಕೆಂಪಾಗೋದು, ಕಣ್ಣು ಉಜ್ಕೋಬೇಕು ಅನ್ಸೋದು, ಈ ಥರ ಆಗುತ್ತೆ. ಸೊ ಅದು ಆ ಸ್ಕ್ರೀನ್ ಟೈಮಿಂದ ಜಾಸ್ತಿ ಆಗುತ್ತೆ. ಸೊ ಬಟ್ ನಾನು ಹೇಳ್ದಂಗೆ ಅದು ರೆಟಿನಾಗೆ ಡೈರೆಕ್ಟ್ ಪರಿಣಾಮ ಇಲ್ಲದೆ ಇದ್ರೂ ತುಂಬ ಸ್ಕ್ರೀನ್ ಟೈಮಿಂದ ಇಂಡೈರೆಕ್ಟ್ ಎಫೆಕ್ಟ್ ಇರೋಂಥ ಚಾನ್ಸಸ್ಗಳಿರುತ್ತೆ. ಕಣ್ಣನ್ನ ಹೇಳ್ತೀವಿ ಸರ್ವೇಂದ್ರಿಯಂ ನಯನಂ ಪ್ರಧಾನಂ ಅಂತ. ನಾವು ಆ, ಈಗ ನಾವು ಎರಡು ಒಂದು ಬಹಳ ಎಲ್ಲನೂ ಎಲ್ಲ ಅಂಗಾಂಗಗಳು ಮುಖ್ಯನೇ ಒಂದು ದೇಹದಲ್ಲಿ. ಈಗ ನಮಗೆ ಎಸ್ಪೆಷಲಿ ಓಲ್ಡ್ ಏಜ್ ಅಲ್ಲಿ ಏನು ಅಂತಂದ್ರೆ ಒಂದ್ ಸ್ವಲ್ಪ ಡಿಪೆಂಡೆನ್ಸಿ ಬರಬಾರ್ದು ನಮಗೆ. ಈಗ ನಾವೇನೋ ಒಂದು ಹೋಗ್ಬೇಕು ಅಂದ್ರೆ ನಾವಾಗ ನಾವೇ ನಡ್ಕೊಂಡು ಹೋಗೋ ಥರ ಇರಬೇಕು. ಮತ್ತೆ ಏನಂದ್ರೆ ಬೇರೆ ಮೇಲೆ ಒಂದು ಡಿಪೆಂಡೆನ್ಸಿ ಬರಬಾರ್ದು. ಇದಕ್ಕೆ ದೃಷ್ಟಿ ಅನ್ನೋದು ತುಂಬಾ ಮುಖ್ಯ. ಒಂದ್ಸಲ ದೃಷ್ಟಿ ಎಫೆಕ್ಟ್ ಆದ್ರೆ ಅದು ಪೇಷಂಟ್ ಒಬ್ಬರಿಗೆ ಅಲ್ಲ, ಜೊತೆಲಿರೋ ಕೇರ್ ಟೇಕರ್ಸ್ಗೆ ಎಲ್ರಿಗೂ ಸಮಸ್ಯೆಗಳಾಗುತ್ತೆ. ಹಾಗಾಗಿ ನಿಮಗೆ ನಾನು ಮುಂಚೆನೆ ಆಲ್ರೆಡಿ ಒಂದು ಎರಡು ಮೂರು ಸಲ ರಿಪೀಟ್ ಮಾಡಿದ್ದೀನಿ, ನೀವು ರೆಗ್ಯುಲರ್ ಆಗಿ ಕಣ್ ಚೆಕಪ್ ಮಾಡಿಸ್ಕೋಬೇಕು. ಅಟ್ಲೀಸ್ಟ್ ನಿಮ್ಗೆ ಏನು ಸಮಸ್ಯೆ ಇಲ್ಲ ಅಂದ್ರೂ ವರ್ಷಕ್ಕೊಂದ್ಸಲ ಮಾಡಿಸ್ಕೋಬೇಕು. Because ನಾನು ಹೇಳ್ದಂಗೆ ಡಯಾಬಿಟಿಕ್ ರೆಟಿನೋಪತಿ ಇರ್ಬೋದು, ಗ್ಲಕೋಮಾ ಇರ್ಬೋದು, ಕೆಟ್ರಾಕ್ಟ್, ಬೇರೆ ಏನೇ ಸಮಸ್ಯೆಗಳಾಗಿದ್ರು ಆರಂಭಿಕ ಹಂತದಲ್ಲಿ ನಿಮ್ಗೆ ಯಾವುದೇ ಥರ ಸಿಂಪ್ಟಮ್ಸ್ ಬರಲ್ಲ. ಅದು ಈ ಕಣ್ಣಿನ ನರದ ಸಮಸ್ಯೆಗಳು ತುಂಬಾ ಒಂದು ಸ್ಟೇಜ್ ಕ್ರಾಸ್ ಆದ್ಮೇಲೆ ನಿಮಗೆ ಗೊತ್ತಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಹಂಗಾಗಿ ರೆಗ್ಯುಲರ್ eye checkup ಮಾಡಿಸ್ಕೊಳ್ಳಿ.
ಮಕ್ಕಳಲ್ಲಿ ಎಸ್ಪೆಷಲಿ ಅವ್ರೇನೋ ಸುಮ್ಮನೆ ಕಣ್ಣು ಉಜ್ತಾ ಇದ್ದಾರೆ, ಅವ್ರ ಸ್ಕೂಲಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿಲ್ಲ, ಆ ಥರ ಆದರೆ ಅದು ಕಣ್ಣಿನ ಸಮಸ್ಯೆನೂ ಇದ್ರೂ ಇರ್ಬೋದು. ಅವ್ರನ್ನ ಹೋಗಿ ಒಂದ್ಸಲ ಚೆಕ್ ಮಾಡಿಸ್ಕೋಬೇಕು. ಮತ್ತು ಹೆಲ್ದಿ ಲೈಫ್ ಸ್ಟೈಲ್ ತುಂಬ ಇಂಪಾರ್ಟೆಂಟು. ಸ್ಕ್ರೀನ್ ಟೈಮ್ ಆಪ್ಟಿಮಮ್ ಆಗಿರಬೇಕು, ಸ್ಕ್ರೀನ್ ಅಡಿಕ್ಷನ್ ಕಡಿಮೆ ಆಗಬೇಕು, ರೆಗ್ಯುಲರ್ ಸ್ಲೀಪ್ ಇರಬೇಕು, ಎಕ್ಸಸೈಸಸ್ ಮಾಡಬೇಕು, ಮತ್ತು ಡಯಟ್ ಬ್ಯಾಲೆನ್ಸ್ಡ್ ಆಗಿರಬೇಕು. ಇದೆಲ್ಲ ಜೀವನ ಪದ್ಧತಿಗಳನ್ನ ಅಳವಡಿಸ್ಕೊಳ್ಳೋದ್ರಿಂದ ಡೆಫಿನೆಟ್ಲಿ ನಿಮ್ಮ ಕಣ್ಣಿನ ಆರೋಗ್ಯ ಅಲ್ಲ, ನಿಮ್ಮದು ದೇಹದ ಆರೋಗ್ಯನೂ ಚೆನ್ನಾಗಿರುತ್ತೆ. ನಾವು ಇವತ್ತು ಡಯಾಬಿಟಿಸ್ ಮತ್ತು ಅದ್ರ ಮೇಲಾಗುವಂಥ ಕಣ್ಣಿನ ಮೇಲಾಗುವಂಥ ದುಷ್ಪರಿಣಾಮಗಳ ಬಗ್ಗೆ ನಾವು ತಿಳ್ಕೊಂಡಿದ್ದೀವಿ. ಇದೇ ರೀತಿ ನಿಮಗೆ ಹೆಲ್ತ್ ಸಂಬಂಧಪಟ್ಟಿದ್ದು ಬೇರೆ ಯಾವುದಾದ್ರೂ ನಿಮಗೆ ಮಾಹಿತಿ ಬೇಕು ಅಂತಂದರೆ healthmadhyama ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ.